ನಮಸ್ತೆ my dear friends, gods and masters, welcome to Yuva Dhyana Shakti. ಇದು ಯುವಕರಲ್ಲಿ ವಿವೇಕವನ್ನ ಎಚ್ಚರಿಸುವಂತಹ ಸಾಧನ ಮಾರ್ಗವಾಗಿದೆ. ಎಸ್ ಮಾಸ್ಟರ್ಸ್, ಸೊ ಪ್ರತಿ ರವಿವಾರದಂತೆ ಈ ರವಿವಾರ ಕೂಡ ಸಂಗೀತ ಕಾರ್ಯಕ್ರಮ ಇರುತ್ತೆ. ಸೊ ಈ ಒಂದು ಆ ದಿನದಂದು ವಿಶೇಷವಾಗಿ ಏನಪ್ಪಾ ಅಂದ್ರೆ, ಸೊ ದೀಪಾವಳಿ ಹಬ್ಬದ ವಿಶೇಷದ ಕುರಿತು ಸೊ ಸ್ವಲ್ಪ ಮಾಹಿತಿಯನ್ನ ನಿಮ್ಗೆಲ್ಲರಿಗೂ ಕೊಡ್ತಾ ಇದ್ದೀನಿ. ಸೊ ಅದ್ರ ಜೊತೆಗೆ ಅದರ ಜೊತೆಗೆ ಸೊ ಒಂದು ಸಾಂಗ್ ಅನ್ನ ಕೂಡ ನಾನು ಹಾಡ್ತೀನಿ. ಓಕೆ, ಎಸ್. ಸೊ ಯಾರೆಲ್ಲ ಯೂಟ್ಯೂಬ್ನಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೀರೋ, ಸೊ ನೋಡ್ತಾ ಇದ್ದೀರೋ, ಸೊ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಈಗ ನಮಗೆ ಒಂದು ಪ್ರಶ್ನೆ ಬರುತ್ತೆ, ಸೊ ದೀಪಾವಳಿ ಹಬ್ಬದ ಆಚರಣೆ ಯಾಕೆ ಅಂತ. ಸೊ ದೀಪಾವಳಿ ಅನ್ನುವಂಥ ಹಬ್ಬದ ಮುಖ್ಯ ವಿಶೇಷತೆ ನಾವೇನ್ ಮಾಡ್ತೀವಂದ್ರೆ, ಸೊ ಲಕ್ಷ್ಮೀ ದೇವಿಗೆ ಪೂಜೆಯನ್ನ ಮಾಡ್ತೀವಿ. ಸೊ ಅದರ ಜೊತೆಗೆ ಮುಖ್ಯವಾಗಿ ದೀಪಗಳನ್ನ ಹಚ್ತೀವಿ ಪ್ರತಿದಿನಾನು ಮನೆಯ ಮುಂದೆ. ಆ ಸೊ ಹಿಂಗ ಐದು ಆರು ಈ ರೀತಿ ಹಣತೆಗಳನ್ನ ಹಚ್ತಾ ಬರುತ್ತೆ. ಸೊ ಏನು ಇದರ ವಿಶೇಷತೆ ಅಂದ್ರೆ, ಆ ಸೊ ಲಕ್ಷ್ಮಿ ಅಂದ್ರೆ ಹಣದ ಸಂಕೇತ ಅಂತ ಹೇಳ್ತೀವಿ. ಸೊ ನಮ್ಮ ಮನೆಯಲ್ಲೂ ಅದೊಂದು ಆಸಕ್ತಿ ಅಥವಾ ಒಂದು ಆಸನದಿರುತ್ತೆ, ಹೆಚ್ಚು ಹಣ ಸಂಪಾದನೆ ಮಾಡ್ಬೇಕು, ಸೊ ಹಣ ಅನ್ನೋದು ಹರಿದು ಬರ್ಬೇಕು ಲಕ್ಷ್ಮಿ ರೂಪದಲ್ಲಿ ಅಂತ ಇರುತ್ತೆ. ಬಟ್ ಈ ಹಣ ಅಂತ ಏನ್ ಕರಿತೀವಿ, ಆ ಸೊ ಈ ಹಣ ಯಾವಾಗ ನಮ್ಮ ಹತ್ರ ಹರಿದ್ಕೊಂಡು ಬರುತ್ತೆ, ಸೊ ಅಂದ್ರೆ ಅದು ನಮ್ಮ ನಮ್ಮ ಒಳಗಡೆ ಇರುವಂತಹ ಲಕ್ಷ್ಮಿ ಏನಾಕಳಪ್ಪ ಅಂದ್ರೆ, ಸೊ ಅಲ್ಲಿ ಜಾಗೃತವಾದಾಗ ಮಾತ್ರ ಸೊ ಹಣ ಅನ್ನೋದು ನಮ್ಮಲ್ಲಿ ಇಂಪ್ರೂವ್ ಆಗಕ್ಕೆ ಸಾಧ್ಯ ಆಗತ್ತೆ. ಸೊ ಅದ ಹಾಗಾದ್ರೆ ಸೊ ಇಂತಹ ಆ ಲಕ್ಷ್ಮಿಯನ್ನ ಅಂದ್ರೆ ಹಣವನ್ನ ನಮ್ಮ ಜೀವನದಲ್ಲಿ ಒಲಿಸ್ಕೋಬೇಕಪ್ಪ ಅಂದ್ರೆ ಫಸ್ಟ್ ನಾವು ಮಾಡ್ಬೇಕಾಗೋದೇನಪ್ಪ ಅಂದ್ರೆ, ಸೊ ನಮಗಾಗಿ ನಾವು ಯಾವುದೇ ಹಣವನ್ನ ಕೂಡ ನಿರೀಕ್ಷೆ ಮಾಡಬಾರ್ದು. ಸೊ ಹಣನ ನಮಗೋಸ್ಕರ ನಾವು ಕೇಳ್ಕೋಬಾರ್ದು. ಹಣನ ಕೇಳೋದೇ ಆದ್ರೆ ಅದನ್ನ ಯೂನಿವರ್ಸಿಗೋಸ್ಕರ ಕೇಳಬೇಕು. ಸೊ ತುಂಬಾ ಜನ ಮಹಾನ್ ವ್ಯಕ್ತಿನ ನಾವು ನೋಡಿರ್ತೀವಿ. ಸೊ ಅವ್ರು ಹಣನ ಕೇಳ್ತಾರೆ. ಸೊ ಹಣ ಬೇಕು ಅಂತಾರೆ. ಎದಕ್ಕೋಸ್ಕರ ಅಂದ್ರೆ ಯೂನಿವರ್ಸಿಗೋಸ್ಕರ. ಅವ್ರು ಏನೋ ಒಂದು ದೊಡ್ಡ ಗುರಿ ಇಟ್ಕೊಂಡಿರ್ತಾರೆ, ಆ ಸೊಸೈಟಿಗೆ ಏನೋ ಒಂದು ಹೆಲ್ಪ್ ಮಾಡ್ಬೇಕು ಅನ್ನೋಂಥ ಮೈಂಡ್ ಸೆಟ್ ಅವ್ರೊಳಗಡೆ ಇರುತ್ತೆ. ಸೊ ಹಿಂಗಾಗಿ ಸೊ ಅವ್ರ ಹಣ ಅವ್ರಿಗೆ ಅಗದಿ ಈಸಿಯಾಗಿ ಅವ್ರ ಹತ್ರ ಹರಿದು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಕಾರಣ ಒಂದೇ, ಸೊ ಅವ್ರು ಏನ್ ಮಾಡಿರ್ತಾರಪ್ಪ ಅಂದ್ರೆ ಆ ಹಣವನ್ನ ಯೂನಿವರ್ಸಿಗೋಸ್ಕರ ಯೂಸ್ ಮಾಡ್ಬೇಕು ಅನ್ನೋ ಮೈಂಡ್ ಸೆಟ್ ಅನ್ನ ಹಾಕೊಂಡಿರ್ತಾರೆ. ಅವ್ರು ಯಾವತ್ತು ಬರೀ ತಮಗಾಗಿ ಅಂತ ಅನ್ಕೊಂಡಿದ್ರೆ, ಸೊ ಅವ್ರು ಎಷ್ಟೇ ಹಣ ದುಡಿದ್ರು, ಅದೆಷ್ಟೇ ಕೋಟಿ ರೂಪಾಯಿ ಇದ್ರೂ ಆ ಲಕ್ಷ್ಮಿ ಬಹಳ ದಿನ ಅವ್ರ ಅವ್ರ ಹತ್ರ ಇರೋದಿಲ್ಲ. ಸೊ ತುಂಬಾ ಬೇಗ ಹರಿದು ಹೋಗುತ್ತೆ ಅಥವಾ ಇದ್ರೂ ಉಪಯೋಗಕ್ಕಾಗಲ್ಲ. ಸೊ ನಿಜವಾಗ್ಲೂ ಆ ಹಣ ಯಾರ ಹತ್ರ ಇದ್ರೆ ಉಪಯೋಗ ಆಗುತ್ತೆ, ಲಕ್ಷ್ಮಿ ಯಾರ ಜೊತೆ ಇದ್ರೆ ಉಪಯೋಗಕ್ಕೆ ಬರ್ತಾಳಪ್ಪ ಅಂದ್ರೆ, ಸೊ ಅವರಿಂದ ಸಮಾಜಕ್ಕೇನೋ ಕೊಡುಗೆಯನ್ನು ಸಿಗ್ಬೇಕು. ಸೊ ಸತ್ತ ನಂತರವೂ ಅವ್ರ ಹೆಸರು ಇತಿಹಾಸದಲ್ಲಿ ಉಳ್ಕೊಳ್ಳೋ ಹಂಗಾಗ್ಬೇಕು. ಸೊ ಇದಾಗೋದು ಯಾವಾಗಪ್ಪ ಅಂದ್ರೆ ನಿಜ ರೂಪದಲ್ಲಿ ನಿಸ್ವಾರ್ಥದಿಂದ ನಾವು ಹಣವನ್ನ ಸಂಪಾದನೆ ಮಾಡಿ ಅದನ್ನ ವಾಪಸ್ ಸೊಸೈಟಿ ಕೊಡೋಂಗಾದ್ರೆ, ಸೊ ಎಷ್ಟೋ ಜನರ ಜೀವನದಲ್ಲಿ ಆ ಬೆಳಕನ್ನ ನಾವು ಮೂಡ್ಸೋಕೆ ಸಾಧ್ಯ ಆದ್ರೆ ಅಲ್ಲಿ ಲಕ್ಷ್ಮಿ ಏನಾಕಳಪ್ಪ ಅಂದ್ರೆ ಬಂದು ನೆಲೆಸ್ತಾಳೆ. ಈ ದೀಪಾವಳಿ ಹಬ್ಬ ಅನ್ನೋದು ಕೇವಲ ಒಂದು ದಿನದ ಮಟ್ಟಿಗೆ ಆಚರಿಸುವಂತ ಹಬ್ಬವಲ್ಲ. ಸೊ ದೀಪಾವಳಿ ಅಂತ ಏನ್ ಕರಿತೀವಿ, ಪ್ರತಿದಿನ ಏನು ಆ ಒಂದು ಐದು ದಿನದ ಕಾಲ ನಾವು ಹೊರಗಡೆ ದೀಪ ಹಚ್ತೀವಿ. ಈ ದೀಪವನ್ನ ನಿಜವಾಗ್ಲೂ ಹಚ್ಚಬೇಕಾಗಿರೋದು ನಮ್ಮ ಮನಸ್ಸಿನಲ್ಲಿ, ನಮ್ಮ ಆತ್ಮದಲ್ಲಿ ಈ ದೀಪವನ್ನ ಹಚ್ಚಬೇಕಾಗಿರುತ್ತೆ. ಸೊ ನೀವು ದೀಪವಂತ ನೋಡಿದಾಗ ಸೊ ದೀಪದ ಜ್ಯೋತಿ ನಿಮ್ಗೆ ಕಾಣುತ್ತೆ. ಸೊ ಅಲ್ಲಿ ಜ್ಯೋತಿ ಉರಿತಾ ಇರುತ್ತೆ. ಸೊ ಈ ಜ್ಯೋತಿಯ ವಿಶೇಷತೆ ಏನಪ್ಪಾ ಅಂದ್ರೆ, ಇದು ಪ್ರತಿ ಕ್ಷಣನೂ ನಮ್ಗೆ ತೋರಿಸ್ಕೊಡ್ತಾ ಇರುತ್ತೆ, ನೀನು ಒಂದು ಆತ್ಮ, ನಿರಾಕಾರ ಜ್ಯೋತಿ ಸ್ವರೂಪಿ ಅಂತ ಪ್ರತಿ ಕ್ಷಣನೂ ನಮ್ಗದು ತೋರಿಸ್ತಾನೆ ಇರುತ್ತೆ. ಬಟ್ ಆ ಸೊ ನಾವು ಅದನ್ನ ಏನ್ ಮಾಡ್ತೀವಪ್ಪ ಅಂದ್ರೆ, ನಾವು ಸ್ಪಿರಿಚುವಲ್ ಆಗಿದ್ರೆ ಸ್ವಲ್ಪನಾದ್ರೂ ಆ ಆ ರೀತಿ ನೋಡ್ತೀವಿ, ಓಕೆ ಇದ್ರದ್ದು ಸಂಕೇತ ಹೆಂಗಿದೆ ಅಂತ. ನಾವು ಸ್ಪಿರಿಚುವಾಲಿಟಿ ಇಲ್ಲ ಅಂದ್ರೆ ನಾವು ಅದ್ರ ಒಂದು ಬೆಳಕು ಅಂತ ಮಾತ್ರ ನೋಡ್ತೀವಿ. ಆತ್ಮ ಅಂದ್ರೇನೆ ಬೆಳಕು, ಸೊ ಎಲ್ಲಾ ಕಡೆ ಇರುವಂತದ್ದು. ಬಟ್ ನಿಜವಾದ ರೂಪದಲ್ಲಿ ನಮ್ಮೊಳಗಡೆ ಆತ್ಮ ಜ್ಯೋತಿ ಬೆಳಗ್ಬೇಕು ಅಂತಂದ್ರೆ, ಸೊ ನಮ್ಮಲ್ಲಿರುವಂತಹ ಇಂದ್ರಿಯಗಳ ನಿಗ್ರಹ ಆಗ್ಬೇಕು, ಆಮೇಲೆ ಅರಿಷಡ್ ವರ್ಗಗಳನ್ನ ನಿಯಂತ್ರಿಸಬೇಕು. ಸೊ ಅದರೊಟ್ಟಿಗೆ ಏನ್ ಮಾಡ್ಬೇಕು, ಪ್ರೆಸೆಂಟ್ ಟೆನ್ಸ್ ಅಲ್ಲಿ ಬದುಕೋದನ್ನ ಕಲಿಬೇಕು. ಸೊ ಈ ಕ್ಷಣದಲ್ಲಿ ನಾವು ಬದುಕೋಕೆ ಸಾಧ್ಯ ಆದ್ರೆ ನಮ್ಮೊಳಗಡೆ ಇರುವಂತಹ ಎಲ್ಲಾ ಮಾಯೆಯನ್ನ ನಾವು ಹೊಡೆದು ಓಡಿಸ್ಬೋದು, ಆ ಇಂದ್ರಿಯಗಳನ್ನ ಕೂಡ ಸೊ ನಾವೇನ್ ಮಾಡ್ಬೇಕು, ಕಂಟ್ರೋಲಿಗೆ ತಗೋಬಹುದು. ಸೊ ಅವಾಗ ನಿಜವಾದ ಬೆಳಕು ಅನ್ನೋದು ನಮ್ಮೊಳಗಡೆ ಮೂಡುತ್ತೆ. ಸೊ ಅವಾಗ ಇನ್ನು ನೋಡಿರ್ಬೋದು, ಬುದ್ಧ ಆಗಿರ್ಬೋದು, ಸೊ ಯಾರೆಲ್ಲ ಮಹಾನ್ ವ್ಯಕ್ತಿಗಳು ಆ ಸೊ ಇತಿಹಾಸದಲ್ಲಿ ಉಳಿದು ಹೋಗಿದ್ದಾರೆ. ಸೊ ಒಂದು ಅದ್ಭುತವಾದಂತ ವ್ಯಕ್ತಿತ್ವವನ್ನ ಆ ಸಮಾಜಕ್ಕೆ ದಾರಿದೀಪವಾಗಿ ತೋರಿಸ್ಕೊಟ್ಟಿದ್ದಾರೆ. ಅವರು ಇದೇ ಮಾರ್ಗದಲ್ಲಿ ತಮ್ಮೊಳಗಿರುವಂತಹ ನಿಜ ದೀಪವನ್ನ ಬೆಳಗಿಸಿದ್ರು. ಅವರು ಕೇವಲ ಐದು ದಿನದ ಆಚರಣೆ ಮಾತ್ರ ದೀಪಾವಳಿ ಆಗಿರದೆ ಪ್ರತಿನಿತ್ಯದ ಆಚರಣೆ ದೀಪಾವಳಿ ಆಗ್ಬೇಕು. ನಮ್ಮ ಬದುಕು ನಿಜವಾಗ್ಲೂ ದೀಪಾವಳಿ ಆಗ್ಬೇಕು. ಸೊ ನಾವು ಹಚ್ಚಿರುವಂತಹ ದೀಪ, ನಮ್ಮೊಳಗಡೆ ಬೆಳಗ್ತಾ ಇರುವಂತಹ ಆ ದೀಪ ಪ್ರತಿಯೊಬ್ಬರಿಂದ ಒಬ್ರಿಗೆ ಸೊ ಏನಾಗ್ತದೆ, ಹರಡ್ತಾನೆ ಹೋಗ್ಬೇಕು. ಅಷ್ಟು ನಾವೇನ್ ಮಾಡ್ಬೇಕು, ಅದನ್ನ ಆ ಒಂದು ಹಬ್ಬವನ್ನ ನಾಲೆಜ್ ಇಂದ ಆಚರಿಸುವಂಗ ಆಗ್ಬೇಕು. ಸೊ ಇದು ದೀಪಾವಳಿ ಹಬ್ಬದ ವಿಶೇಷ. ಓಕೆ, ಎಸ್, ಇವತ್ತು ನಮ್ಮ ಜೊತೆ ಪುಷ್ಪಾ ಮ್ಯಾಮ್ ಬಂದಿದ್ದಾರೆ. ಎಸ್ ಮೇಡಮ್, ಏನಾದ್ರೂ ಮಾತಾಡ್ತೀರಾ ದೀಪಾವಳಿ ಹಬ್ಬದ ಬಗ್ಗೆ?
ನಮಸ್ತೆ ಮೇಡಮ್.
ನಮಸ್ತೆ.
ಕೇಳಿಸ್ತಲ್ರಿ?
ಎಸ್, ಕೇಳಿಸ್ತಾ ಇದೆ ಮೇಡಮ್.
ಆಕ್ಚುಲಿ ನಾನು ಆನ್ ಡ್ಯೂಟಿ ಮೇಲೆ ಇದ್ದೆ. ನಿಮ್ದು ಮೆಸೇಜ್ ನೋಡಿ ನಾನು ಇರ್ಲಿ ಏನ್ ದೀಪಾವಳಿ ಆ, ಸಂಗೀತ ಕಾರ್ಯಕ್ರಮ ಇರುತ್ತೆ ಕೇಳಾರಿ ಕೇಳೋಣ ಅಂತ ನಾನು ಆನ್ ಮಾಡಿದ್ದೆ.
ಓಕೆ.
ನೀವು ಚೆನ್ನಾಗಿ ಹೇಳಿದ್ರಿ ದೀಪಾವಳಿ ಬಗ್ಗೆ.
ಹಾಂ, ಎಸ್.
ಆ, ನಮಗ್ ಗೊತ್ತಿರೋದು ಇಷ್ಟೇ, ನಮ್ಮ ಮನಿ ನಮ್ ಒಳಗುನು ನಾವು ಜ್ಞಾನದ ದೀ- ದೀಪ ಹಚ್ಚಬೇಕು ಅನ್ನೋದು. ನಾವು ಲೈಬ್ರರಿ ವರ್ಕ್ ಮಾಡ್ತೇನೆ, ನಾನು ಸ್ವಲ್ಪ ಕಡೆ ಓದಿ ಅಯ್ಯ, ತಿಳ್ಕೊಂಡಿದೀವಿ. ಅದಕ್ಕಿಂತ ಮುಂಚೆ ಮನೇಲಿರುವಾಗ ಹಿರಿಯರ ಮಾಡ ಏನ್ ಮಾಡ್ಬೇಕಂತ ಹೇಳ್ತಿದ್ರು ಮಾಡ್ತಿದ್ವಿ. ಬಟ್ ಅದ್ರ ಬರ್ತಾ ಬರ್ತಾ ಏ- ಅದ್ರ ರಿಯಾಲಿಟಿ ಅನ್ನೋದು ಈಗ ಅರ್ಥ ಆಗ್ತದೆ. ನೀವ್ ಹೇಳ್ದಂಗೆ ನಮ್ ಜೀವನದಲ್ಲೂ ನಾವು ಬೆಳಕ್ ತರಬೇಕು. ಹಂಗೆ ಸಾಧ್ಯ ಆದಷ್ಟು ಇನ್ನೊಬ್ಬರಿಗೂ ಏನಾದ್ರು ಹೆಲ್ಪ್ ಮಾಡಿ ಒಳ್ಳೇದನ್ ಮಾಡ್ತಾ ಆ ಇನ್ನೊಬ್ಬರು ಅಗ್ದಿ ಕಷ್ಟ ಇಲ್ಲ ಅವ್ರಿಗೆ ಹೆಲ್ಪ್ ಮಾಡಿ ಅವ್ರ ಜೀವನದಲ್ಲಿ ಏನಾದ್ರು ನಮ್ ಕೈಲಿ ಸಾಧ್ಯ ಆದ್ರೆ ಬೆಳಕ್ ತರಬೇಕು ಅನ್ನೋದು ಅಷ್ಟೇ. ಇದಕ್ಕಿಂತ ಹೆಚ್ಚು ನಾನು ಏನ್ ಸಡನ್ ಆಗಿ ಕ್ವಶನ್ ಕೇಳಿಕ್ ನನಗೂ ಏನ್ ಹೇಳ್ಬೇಕು ಐಡಿಯಾ ಬರ್ಲಿಲ್ಲ. ನಾ ಕೆಲಸ ಮಾಡ್ಕೋತ ನೋಡಾತಿತ್ತು ನಿಮ್ದ ಪ್ರೋಗ್ರಾಮ್. ಹಾಗಾಗಿ ನೀವೇನ್ ಕೇಳಿದ್ರೆ ನನಗ್ ಏನ್ ತಿಳಿತೋ ಅದ್ ನಾ ಹೇಳಿದ್ದೆ ಅಷ್ಟೇ ಈಗ.
ಇಲ್ಲ, ತುಂಬಾ ಚೆನ್ನಾಗಿ ಹೇಳಿದ್ರಿ ಮೇಡಮ್, ತುಂಬಾ ಚೆನ್ನಾಗಿ ಹೇಳಿದ್ರ. Thank you. First ನಾನು ಕರೆದ ತಕ್ಷಣ ಮಾತಾಡಿದ್ರಲ್ಲ, ಆಕ್ಚುಲಿ ತುಂಬಾ ಜನ ಜಾಯಿನ್ ಆಗ್ತಾ ಇದ್ರು ಸಂಗೀತ ಕಾರ್ಯಕ್ರಮಕ್ಕೆ. ಸ್ವಲ್ಪ ಅದನ್ನ ಒಂದು ಚಾನೆಲ್ ಇಂದ ಇನ್ನೊಂದು ಚಾನೆಲ್ ಶಿಫ್ಟ್ ಮಾಡಿದಿವಲ್ಲ, ಸ್ವಲ್ಪ ಕನ್ಫ್ಯೂಷನ್ ಆಯ್ತು ಎಲ್ಲರಿಗೂ. ಸೊ ಅಲ್ಲಿರೋರು ಇಲ್ಲಿ ಜಾಯಿನ್ ಮಾಡಿ ಯಾರು ನೋಡ್ತಾ ಇಲ್ಲ ಅದನ್ನ, ಸೊ ಗೊತ್ತಾಗ್ತಾ ಇಲ್ಲ ಯಾರಿಗೂ. ಸೊ ಹಿಂಗಾಗಿ ಸ್ವಲ್ಪ ಹಿಂದೆ ಮುಂದೆ ಆಗ್ತಾ ಇದೆ.
ನಾನು ಇವ ಇವ ಧ್ಯಾನ ಇದ್ರೊಳಗೆ ಅದ್ ನೀವ್ ಹಾಕಿದ್ರಲ್ಲ, ಹಂಗಿದ್ರೆ ಇದ್ರಲ್ಲೇ ಏನಾದ್ರು ಕಾ- ಕಾರ್ಯಕ್ರಮ ಇರ್ಬೇಕಂತ ನಾನ್ ಆನ್ ಮಾಡ್ಕೊಂಡೆ ಅಷ್ಟೇ ಇರ್ಲಿ ಅಂತ.
ಸೊ ಹಂಗಾಗಿ
ಅದ್ ಇನ್ನೊಂದ್ ನೀವು ಡೈಲಿ ಇದನ್ ಕೊಡ್ತಿರಲ್ಲ, ಅದಂತೂ ಅಮೌಂಟ್ ಅಂದ್ರಿ. ಮೊನ್ನೆ ಒಂದಿನ ಫಸ್ಟ್ ಡೇ ಏನ್ ಸೆಕೆಂಡ್ ಡೇ ನನಗ್ ಕನೆಕ್ಟ್ ಆಗಿತ್ತದ. ನೀವ್ ಆಮೇಲೆ ಹೇಳ್ತಾ ಇದ್ರಿ ಮತ್ ಅಮೌಂಟ್ ಪೇ ಮಾಡಿ ಬಂದಿದ್ದೀರ ಅಂದ ತಕ್ಷಣ ನಾ ಸುಮ್ನೆ ಬೇಡ ಬೇಡ ಅಂತ ಕಟ್ ಮಾಡ್ಬಿಟ್ಟೆ ಅದನ್ನ. ಒಂದ್ ದಿವ್ಸ ನನಗೆ ಇದಾಗಿತ್ರಿ, ಅದು ಇದೇ ಇದ್ರೊಳಗೆ ಕನೆಕ್ಟ್ ಆಗಿತ್ತು. ಮತ್ ನಾನ ಇದ್ರಲ್ಲೇ ಏನೋ ಒಂದ್ ದಿವ್ಸ ಮಟ್ಟಿಗೆ ಮತ್ತೊಂದ್ ಎಕ್ಸ್ಟ್ರಾ ತಗೊಳಕತ್ತೀರೇನೋ ನೀವು ಇದ್ರ ಕ್ಲಾಸ್ ಅಂತ ಹೇಳಿ ನಾನು ಜಾಯ್ನ್ ಆಗಿದ್ದೆ. ಆಮೇಲೆ ನೀವು ಅಮೌಂಟ್ ಪೇ ಮಾಡಿರಿ, ಎಲ್ಲಾರು ಸ್ವಲ್ಪ ಇದನ್ ಮಾಡ್ರಿ, ಸರಿಯಾಗಿ ತಿಳ್ಕೊರಿ ಅಂದ್ರಲ್ಲ, ಹಂಗಿದ್ರೆ ಇದು ನನ್ಗಲ್ಲಪ್ಪ ಅಂತ ಹೇಳಿ ನಾ ಮತ್ತೆ ಕಟ್ ಮಾಡ್ಬಿಟ್ಟೆ. ಹ್ಮ್ ಮತ್ತೆ ವಿದೌಟ್ ಪೇಮೆಂಟ್ ಸರಿ ಎಲ್ಲ ತಗೊಳೋದು ಜಾಯಿನ್ ಆಗೋದಂತ ಕಟ್ ಮಾಡ್ಬಿಟ್ಟೆ ನಾನು.
<laughs>
ಇದು ಸರಿ ಅಲ್ಲ ಅಂತ ಅದಕ್ಕೆ ಈಗ ಇದ್ರಲ್ಲೇ ಇದ್ದಿದ್ದನ್ನ ನೋಡಿ ನಾನ್ ಜಾಯಿನ್ ಆದೆ ಇವತ್ತಷ್ಟೇ.
ಆ ಹಾ ಎಸ್ ಮೇಡಮ್, ಅದೇನು ಗೊತ್ತಾ, ಅದು ಮನಿ ಬ್ಲಾಕೇಜ್ ಅಂತ ಕರೀತಾರೆ. ಅಂದ್ರೆ ನಮ್ಗೆ ಏನಾಗುತ್ತೆ ಗೊತ್ತಾ, ಹಣ ಯಾವಾಗ ನಾವು ಕೊಡೋಕ್ ಸ್ಟಾರ್ಟ್ ಮಾಡ್ತೀವೋ ಅದರ ನೂರು ಪಟ್ಟು ನಮ್ಗೆ ವಾಪಸ್ ಬರೋಕ್ ಸ್ಟಾರ್ಟ್ ಆಗುತ್ತೆ.
ಹಾ
ಅದ್ರಲ್ಲೂ ಹಣನ ನಾವು ಎಲ್ಲಿ ಕೊಡ್ತಾ ಇದೀವಿ ಉಂಟು.
ಹಾ
ಈಗ ಸುಮ್ ಸುಮ್ನೆ ಎಲ್ಲೆಲ್ಲೋ ಖರ್ಚು ಮಾಡ್ತಾ ಇದೀವಿ ಅಂದ್ರೆ ಅಲ್ಲಿ ವಾಪಸ್ ಬರೋದಿಲ್ಲ, ಬರೀ ಹೋಗುತ್ತೆ ಅಷ್ಟೇ. ಬಟ್ ನಾಲೆಜಿಗೋಸ್ಕರ ಹಣ ಹಾಕಿದಾಗ ಅದು ಮತ್ತೆ ಡಬಲ್ ಆಗಿ ಬರುತ್ತೆ ನಮ್ಮ ಹತ್ರ.
ಹಾ ಹಾ ಅದೊಂದು ಕರೆಕ್ಟ್.
ಬಟ್ ಅಲ್ಲಿ ನಮ್ಮ ಇಂಟೆನ್ಷನ್ ಇಂಟೆನ್ಷನ್ ಸರಿಯಾಗಿರ್ಬೇಕು. ಯಾಕಂದ್ರೆ ಹಣ ಈಗ ಕೇಳ್ ಬೇಗ ಕೊಡೋದಿಲ್ಲ.
ಹಾ ಹೌದು ಹೌದು
ಆ, ಈಗ ಎಜುಕೇಶನ್ ಸಿಸ್ಟಮ್ ಒಳಗಡೆ ಲಕ್ಷ ಲಕ್ಷ ಕೇಳ್ತಾರೆ ಡಾಕ್ಟರ್ಸಿಗೆ, ಇಂಜಿನಿಯರ್ಸಿಗೆಲ್ಲ ತುಂಬಾ ಕೊಟ್ಬಿಡ್ತಾರೆ.
ಹೌದು
ಯಾಕೆ ಮಕ್ಕಳು ವಿದ್ಯಾಭ್ಯಾಸ ಮುಖ್ಯ ಅಂತ ಕೊಡ್ತೇವೆ. ಬಟ್ ಆದ್ರೆ ಆ ಮಕ್ಕಳು ಹೆಂಗ್ ಬದುಕ್ತಾ ಇದಾರೆ ಈಗ?
ಹೌದು
ಆತ್ಮಹತ್ಯೆ ಮಾಡ್ಕೋತಾರೆ, ಡಿಪ್ರೆಷನ್ ಹೋಗ್ತಾರೆ, ಅವ್ರಿಗೆ ಜೀವನ ಏನಂತ ಗೊತ್ತಿಲ್ಲ.
ಹೌದು ಹೌದು
ಅಂದ್ರೆ ಅಷ್ಟು ಲಕ್ಷ ಲಕ್ಷ ಕೊಟ್ಟು ಕಲಿಸ್ತಾ ಇರುವಂತಹ ವಿದ್ಯೆಗೆ ಯಾವ್ದು ವ್ಯಾಲ್ಯೂನೇ ಇಲ್ಲ. ಬರೀ ಕೋಟಿ ನಾಲೆಜ್ ಇಲ್ಲ ಅವ್ರಿಗೆ.
ಹಾ
ಬಟ್ ಈ ಲೈಫ್ ಎಜುಕೇಶನ್ ಅನ್ನೋದು ಪ್ರತಿಯೊಬ್ಬರಿಗೂ ಬೇಕು.
ಹಾ ಹೌದು.
ಬಂದಿದ್ರೆ ನಿಜವಾಗ್ಲೂ ಅವ್ರು ಏನ್ ಕಲಿತಾ ಇದಾರೆ, ಅವ್ರು ಏನು ಉದ್ಯೋಗ ಮಾಡ್ತಾ ಇದಾರೆ, ಅದಕ್ಕೊಂದು ಸಾರ್ಥಕತೆ ಸಿಗುತ್ತೆ. ಯಾಕೆ ವಿತ್ ಧ್ಯಾನ ಕೂಡ ಇರುತ್ತೆ ಅದ್ರ ಒಳಗಡೆ. ಆ ಸೊ ನಂಗೂ ಫಸ್ಟ್ ಇದೇ ರೀತಿ ಮೈಂಡ್ಸೆಟ್ ಇತ್ತು ಮೇಡಮ್. ಸೊ ಏನು ಅವಶ್ಯಕತೆ ಇಲ್ಲ ಧ್ಯಾನದೊಳಗಡೆ, ದುಡ್ಡು ಕೊಡಬಾರ್ದು, ದುಡ್ಡು ತಗೋಬಾರದು, ಅದೇ ಮೈಂಡ್ಸೆಟ್ ಇತ್ತು ನಂದು.
ಹ್ಮ್ ಹಾ ಹಾ
ಸೊ ಆಮೇಲೆ ನಂಗೆ ರಿಯಾಲಿಟಿ, ಯಾಕೆ ನಾನು ಒಂದು ಮಂತು ಫ್ರೀಯಾಗಿ ಕೊಟ್ಟಿದ್ದೆ ಎಲ್ಲರಿಗೂ ಆ ಕೋರ್ಸ್ನ.
ಹಾ ಹಾ
ಬಟ್ ಆಮೇಲೆ ಏನಾಯ್ತು, ಒಂದ್ ಫ್ರೀಯಾಗಿ ಕೊಟ್ಟಾಗ ಯಾರು ಅದನ್ನ ಅಪ್ಲೈನೂ ಮಾಡ್ಕೊಳ್ಳಿಲ್ಲ, ಯೂಸು ಮಾಡ್ಲಿಲ್ಲ ಅದನ್ನ.
ಹಾ
ನನಗೆ ಅರ್ಥ ಆಯ್ತು. ಆ ಅಯ್ಯಪ್ಪ ಸರ್ ಕೂಡ ಅದನ್ನ ಹೇಳಿದ್ದಾರೆ, ನೀವು ಹಣ ಇಟ್ಟು ಏನೇ ಕೆಲಸ ಮಾಡಿದ್ರು ಬೇಗ ಮುಂದ್ ಬರ್ತೀರಾ, ಹಣ ಇಲ್ದೆ ನೀವು ಫ್ರೀಯಾಗಿ ಏನೋ ಕೊಡಾಕತ್ರು ನೀವು ಸೀರಿಯಸ್ ಆಗಿ ತಗೊಳಲ್ಲ.
ಹೌದು ಹೌದು, ಕರೆಕ್ಟ್ ಇದೆ, ಹೌದು.
ಹಣ ಅಂತ ನೋಡೋಕ್ಕಿಂತನೂ ಲಕ್ಷ್ಮಿ ಅಂತ ನೋಡ್ಬೇಕು ನಾವು ಆಕ್ಚುಲಿ.
ಫ್ರೀ
ಲಕ್ಷ್ಮೀ ದೇವಿ, ಅವಳಿಗೆ ಲಕ್ಷ್ಮೀ ದೇವಿಯಿಂದ ಅದನ್ನ ನಾವು ಯಾವಾಗಲೂ ಹಣ ಅಂದ್ರೆ ನಮ್ಮ ಮೈಂಡಲ್ಲಿ ಯಾವಾಗ್ಲೂ ಒಂದ್ ಬಂದ್ಬಿಡುತ್ತೆ, ನೆಗೆಟಿವ್ ಆಗಿನೇ ಬರೋದು ಒಂದ್ಸಲ ಮೊದ್ಲಿಂದಾನು.
ಹಾ ಹಾ ಹೌದು ಹೌದು
ಬಟ್ ಅದೇ ಹಣನ ನಾವು ಲಕ್ಷ್ಮೀ ದೇವಿ ಅಂತ ನೋಡಿದಾಗ, ಪಾಸಿಟಿವ್ ಆಗಿ ನೋಡಿದಾಗ, ಅವಳು ಲಕ್ಷ್ಮೀ ದೇವಿ ನಮ್ ಜೊತೆಲಿದ್ರೆ ಎಷ್ಟೋ ಜನರ ಬಡತನ ನಿವಾರಣೆ ಆಗತ್ತೆ, ಎಷ್ಟೋ ಜನ ಖುಷಿಯಾಗಿ ಸುಖವಾಗಿ ಬದುಕಬಹುದು, ಅವ್ ಎಷ್ಟು ಬಡವರ ಬಳ ಬದುಕನ್ನ ಬೆಳಕಿಸಬಹುದು.
ಹೌದು
ನೀವು ಹೇಳ್ದಂಗೆ ಕರೆಕ್ಟ್ ಮೇಡಮ್. ಹಣನ ಎಲ್ಲೆಲ್ಲೂ ಇನ್ವೆಸ್ಟ್ ಮಾಡೋಕ್ಕಿಂತ ಈಗ ನಾವು ಪಿರಮಿಡ್ಗೆ ಅನ್ನದಾನ ಮಾಡ್ತೇವಿ, ಆ ಸೊ ಹಿಂಗೆ ಎಲ್ಲೆಲ್ಲೋ ಹಣ ಕೊಡ್ತಿರ್ತೇವಲ್ವಾ, ಅದೇ ರೀತಿ ನಾಲೆಜ್ ಕಲಿಯಾಕಂತನೂ ಹಣನ ಕೊಡ್ಬೇಕಾಗತ್ತೆ.
ಹೌದು.
ಆ ಹಣ ಕೊಟ್ಟಾಗ್ಲೇ ನಾನು ಕಲಿಯಕ್ಕಾಗಿರೋದು, ಎಷ್ಟು ವಿಷಯ ತಿಳ್ಕೊಳಕ್ ಸಾಧ್ಯ ಆಯ್ತು. ಆ ಸೊ ಕೊಟ್ಟು ನೋಡಿದೆ, ಯೂಸ್ ಅನಿಸಲಿಲ್ಲ.
ಹ್ಮ್
ಸೊ ಅದ ಆಮೇಲೆ ನನಗೂ ಹಣದ ಸಮಸ್ಯೆ ಸ್ಟಾರ್ಟ್ ಆಯ್ತು. ಯಾಕಂದ್ರೆ ನನಗೂ ಮನಿ ಬ್ಲಾಕೇಜ್ ಇದೆ ಅಂತ ನಂಗೆ ಅವಾಗ ಗೊತ್ತಾಯ್ತು. ಮನಿ ಬ್ಲಾಕೇಜ್ ಇರೋದ್ರಿಂದ ಹಿಂಗೆ ಆಗ್ತಾ ಇದೆ. ಸೊ ಇಲ್ಲಿ ನಾನು ಫ್ರೀಯಾಗಿ ಕೊಟ್ರೆ ಏನಾಗುತ್ತೆ, ನಾನು ನಾನು ಮನಿ ಬ್ಲಾಕೇಜ್ ಮಾಡ್ಕೋತೀನಿ, ಇನ್ನೊಬ್ರಿಗೂ ಮನಿ ಬ್ಲಾಕೇಜ್ ಮಾಡ್ತೀನಿ. ಯಾರು ಫ್ರೀಯಾಗಿ ತಗೋತಿರ್ತಾರಲ್ಲ ಅವ್ರು.
ಹಾ ಹೌದು
ಅದಕ್ಕೆ ಅಟ್ಲೀಸ್ಟ್ ಅಗ್ದಿ ಕಡಿಮೆ ಊಟ ಹಾಕ್ದೆ, ಅಟ್ಲೀಸ್ಟ್ ಅಷ್ಟಾದ್ರೂ ಫಸ್ಟ್ ಕೊಡ್ತಾರ ಮೈಂಡ್ ಅವ್ರು ಒಪ್ಕೊಳ್ತಾ ಕಲಿಯಕ್ಕೆ ಅಂತ ನೋಡಿದೆ.
ಹೌದು ಹೌದು.
ಸೊ ಪರವಾಗಿಲ್ಲ. ಸೊ ಅಲ್ಲಿಗೆ ಅಂದ್ರೆ ಏನಪ್ಪಾ ಅಂದ್ರೆ ನಾಲೆಜು ಹಣ ಕೊಡ್ಬೇಕಾಗತ್ತೆ ಮೇಡಮ್. ಎಲ್ಲೆಲ್ಲೋ ಬೇಡ ನಾಲೆಜ್ಗೆಲ್ಲ ಹಣ ಕೊಡ್ತೇವಲ್ವಾ, ಯಾಕೆ ನಮ್ ರಿಯಲ್ ನಾಲೆಜ್ಗೆ ಯಾಕೆ ನಾವು ಹಣ ಕೊಟ್ಟು ಬರಲ್ಲ?
ಹ್ಮ್.
ನಿಮ್ಗದು ನಾ ಹಂಗೆ ಹೇಳಿದೆ, ನನಗೆ ಏನ್ ಹೇಳ್ಬೇಕು ಅನ್ಸು ಅಂತ. ಸೊ ಅಂದ್ರೆ ನಿಮಗೂ ಕ್ಲಾರಿಟಿ ಕೊಡ್ಬೇಕಲ್ವಾ, ಸೊ ಅದನ್ನ ಹೇಳ್ದೆ.
ಹೌದು. ಹಾ.
ಆ ಸೊ ಮತ್ತೆ ರಾಂಗ್ ಇದ್ರೆ ನೀವು ಕೇಳ್ಬೋದು, ನಾನು ವಾಪಸ್ ನಾ ಹೇಳ್ತೇನೆ ನಿಮ್ಗೆ ಅದ್ರ ಬಗ್ಗೆ.
ಏ, ಯಾವ್ದ್ರಲ್ಲಿ ಅಂದ್ರಿ ಮೇಡಮ್?
ಅದೇ ನಾ ಹೇಳಿದ್ನಲ್ಲ, ನಿಮ್ ಮಾಹಿತಿ ಕೊಟ್ಟೆ ನಾನೀಗ, ನೀವು ಹಣ ಕೊಡಬಾರದು ತಗೊಳ್ಬಾರ್ದು ಅಂತಂದ್ರಲ್ಲ, ಹಣ ಕೊಟ್ಟು ಅದ್ರ ಬಗ್ಗೆ ನಾನು ನಿಮ್ಗೆ ಮಾಹಿತಿ ಹೇಳ್ದೆ.
ಹಾ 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 ಹಾ
ಹ್ಮ್ ಅದ್ ನಿಮ್ಗೆ ಏನಾದ್ರು ಡೌಟ್ಸ್ ಇದ್ರೆ ಕೇಳಿ, ಹಂಗೇನೋ ಡೌಟ್ಸ್ ಇದ್ರೆ ಅದ್ರ ಬಗ್ಗೆ.
ಇಲ್ಲ, ಅದ ನೀವ್ ಹೇಳಿದ್ ಸರಿ ಇದೆ. ಈಗ ಅದಕ್ಕೆ ಪೇಮೆಂಟ್ ಐತೆಪ್ಪ, ಪೇಮೆಂಟ್ ಇದ್ಮೇಲೆ ನಾವು ಆ ಕೊಟ್ಟು ತಗೊಳ್ಳೋದೇ ಒಳ್ಳೇದು. ಈಗ ಫ್ರೀ ಆಗಿ ನನಗ್ ಕನೆಕ್ಟ್ ಆಗೈತಪ್ಪ ನಾ ತಗೊಂಡ್ ನಾನ್ ದುರುಪಯೋಗ ಮಾಡ್ಕೊಂಡಂಗಲ್ಲ, ನಾನ್ ನಿಮಗ್ ಮೋಸ ಮಾಡ್ದಂಗ.
ಹ್ಮ್
ಅದಕ್ ನನಗ್ ಅದ್ ಇಷ್ಟ ಆಗ್ಲಿಲ್ಲ. ಇದು ಪೇಮೆಂಟ್ ಐತೆ ಅಂದ್ಮೇಲೆ ನಾ ಪೇಮೆಂಟ್ ಮಾಡಿಲ್ಲ. ಮತ್ ನಿಮ್ಗೆ ಹೇಳ್ದೆ, ನನ್ಗೆ ಆರೂವರಿಂದ ಏಳುವರೆ ನಾನು ನಂದು ವರ್ಕ್ ಇರ್ತೈತಿ, ಆ ಟೈಮ್ನಾಗ ಒಂದ್ಸತಿ ನಂಗೆ ಕಾನ್ಸಂಟ್ರೇಷನ್ ಮಾಡಕ್ ಆಗಂಗಿಲ್ಲ, ಪಬ್ಲಿಕ್ ಅದಿದ್ರೆ ನನ್ಗೆ ಆಗೋದಿಲ್ಲ. ಅದಕ್ಕೆ ನಾನು ಅದರದ್ದು ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳ್ದೆ, ನಾ ಕೈ ಬಿಟ್ಟಿದ್ದೆ. ಮತ್ ನಿಮ್ದು ಧ್ಯಾನದ ಕಾರ್ಯಕ್ರಮ ಹಿಂದೆ ಎಲ್ಲಾ ಬಿಟ್ಟಿದ್ದೀರಲ್ಲ, ಇದ್ರೊಳಗ ಲೈವ್ ರೆಕಾರ್ಡ್ ಮಾಡಿದ್ದು, ನಾ ಡೈಲಿ ಈಗ ನೋಡ್ತೀನಿ. ಅದನ್ನ ನೋಡಿ ರಾತ್ರಿ ಮಲ್ಕೊಳ್ಳೋ ಮುಂದ್ ಸ್ವಲ್ಪ ಧ್ಯಾನ ಮಾಡಿ ಮಲಗ್ ಬಿಡ್ತೇನೆ. ಅದ್ ಹೆಂಗಂದ್ರೆ ಧ್ಯಾನ ಕೇಳ್ತಾ ಕೇಳ್ತಾನೆ ನಂಗೆ ನಿದ್ದೆ ಬಂದ್ಬಿಡ್ತದ. ಆಮೇಲೆ ಯಾವಾಗ ನನಗ್ ಎಚ್ಚರ ಆಗುತ್ತೋ ಯಾವಾಗ ಬಂದ್ ಮಾಡ್ತೀನಿ ನನ್ಗೆ ಗೊತ್ತಿಲ್ಲ.
ಹ್ಮ್
ಒಂದ್ ಗಂಟೆ ಒಳಗ್ ನಾ ಎಷ್ಟ್ ನಿಮಿಷ ನೋಡ್ತೀನಿ ಆದ್ರ ಒಟ್ಟು ಕೇಳ್ತಾ ಕೇಳ್ತಾ ಆ ಮಲ್ಕೊಂಡ್ಬಿಡ್ತೇನೆ. ಸ್ವಲ್ಪ ಅಂದ್ರ ಮೈಂಡಿಗೆ ರಿಲ್ಯಾಕ್ಸ್ ಆಗುತ್ತೆ, ಮತ್ತ್ ನಮಗ್ ಶಾ- ಸ್ವಲ್ಪ ಶಾಂತಿ ಸಿಗುತ್ತೆ. ಈಗ ಏನೇನೋ ಪ್ರಾಬ್ಲಮ್ಸ್ ಇದಾವು, ಯೋಚನೆ ಮಾಡ್ತೇವಿ, ತಲೆ ಎಲ್ಲಾ ನೆಮ್ಮದಿನ ಹಾಳ್ ಮಾಡ್ಕೋತೀವಿ. ಸ್ವಲ್ಪ ಕೇಳಿದ್ರೆ ಏನೋ ಮೈಂಡ್ ಶಾಂತಿ ಸಿಗುತ್ತಲ್ಲ ಅಂತ. ಮೊನ್ನೆ ನವರಾತ್ರಿ ದಿವ್ಸ ಒಂಬತ್ ದಿನ ಬೆಳಗ್ನ ಕೆಲ್ ನಾಲ್ಕ್ ಗಂಟೆಗೆ ಕೆಲಸ ಮಾಡೋವಾಗ ಸಹ ನಾ ಕೇಳ್ತಾ ಕೇಳ್ತಾ ಕೆಲಸ ಮಾಡೇನಿ. ನಿಮ್ಗೆ ನೀವ್ ಹಿಂದಿನ ದಿವ್ಸ ಹಾಕಿದ್ದನ್ನ ಆ ಓಂ ನಮಃ ಶಿವಾಯ ಗಾಯತ್ರಿ ಮಂತ್ರ ಪ್ಲಸ್ ನೀವೇನ ಧ್ಯಾನದ ಆ, ಶರಣಾಗತಿ ಧ್ಯಾನ ಅದೆಲ್ಲ ಹೇಳ್ತಿರಲ್ಲ, ಅದನ್ನೆಲ್ಲ ಕೇಳ್ತಾನೆ ಕೆಲಸ ಮಾಡ್ತಿದ್ದೆ.
ಹ್ಮ್
ಒಂದ್ ಗಂಟೆ ನನ್ ಕೆಲ್ಸಾನು ಆಗ್ತಿತ್ತು, ಅದನ್ನು ಕೇಳ್ತಿದ್ದೆ. ಆಮೇಲೆ ನಾನ್ ಮತ್ ಪೂಜೆ ಗೀಜೆ ಮಾಡ್ಕೊಂಡ್ ಮತ್ ನಂದ್ ಮಾಮೂಲಿ ಡ್ಯೂಟಿಗೆ ನಾ ಬರ್ತಿದ್ದೆ. ಒಂಬತ್ ದಿವ್ಸ ನಿಜವಾಗ್ ನಂಗ್ ಬಾಳ್ ಶಾಂತ ಅನ್ಸಿತ್ತು. ನೀವ್ ಯಾವಾಗ ಅದನ್ನ ಅವತ್ ಎಂಡ್ ಮಾಡಿದ್ರಿ ನಂಗ್ ಸ್ವಲ್ಪ ಇದು ಅನಿಸ್ತದ. ಆ, ಹೇಳ್ತಿದ್ರು ಮೇಡಮ್ ಅವರು ಅಥವಾ ಬಿಡ್ತಿದ್ರು, ಏನೋ ಸ್ವಲ್ಪ ಇದು ಅನಿಸ್ತಿತ್ತಲ್ಲ ಅಂತ ಹೇಳಿ. ನಿಜ ಅವಾಗ ಸ್ವಲ್ಪ ಮೈಂಡ್ ನಿಜವಾಗ್ಲೂ ಶಾಂತ ಆಗಿತ್ತು. ನಿಮ್ದ್ ಯಾವಾಗ ಬಂದ್ ಆಯ್ತು ಇಲ್ಲಿ ಅಟ್ಲೀಸ್ಟ್ ನಂಗ್ ಧ್ಯಾನ ಮಾಡ್ಲಿಕ್ಕೆ ಆಗ್ಲಿ ನಾ ಕೇಳ್ತಿದ್ದೆ ಕುತ್ಕೊಂಡಿಲ್ಲ ಲೈಬ್ರರಿ ಒಳಗ. ಪಬ್ಲಿಕ್ ಯಾರಿಲ್ಲ ಅಂದ್ರೆ ಕಣ್ ಮುಚ್ಕೊಂಡ್ ಕುಂಡಿರ್ತಿದ್ದೆ. ಸ್ವಲ್ಪ ಸ್ವಲ್ಪ ಆದ್ರೂ ಕಣ್ ಮುಚ್ಕೊಂಡ್ ಕೂಡ್ತಿದ್ವಿ. ಮತ್ ಯಾರಾದ್ರೂ ಬಂದ್ಗಿಂದ್ರ ಅಂತ ಸ್ವಲ್ಪ ಕಣ್ ತೆರಿತಿದ್ದೆ ಅಷ್ಟೇ. ನನಗ್ ಮೈಂಡ್ ರಿಲಿ ಇದು ಶಾಂತ ಅನಿಸ್ತಿತ್ತು. ಮನೆಗ್ ಹೋಗಿ ಮತ್ತೆ ಆರಾಮಾಗಿ ಕೂಲಾಗಿ ಮತ್ ನನ್ ಕೆಲಸ ಮಾಡಿ ನಾ ಮತ್ ರೆಸ್ಟ್ ಮಾಡ್ತಿದ್ದೆ. ಅದ್ ಬಂದಾದ್ಮೇಲೆ ಮತ್ತೊಂಥರ ಇಲ್ಲಿಂದ ಎಂಟೂವರೆ ಎಂಟು ಗಂಟೆಗೆ ಬಂದ್ ಬಂದ್ ಮಾಡ್ಬೇಕು ಲೈಬ್ರರಿ. ಹೋಗೋರಾಗ ಅಂದ್ರೆ ಎಂಟೂವರೆ. ಮತ್ ಬೇಜಾರ, ಇಲ್ಲಿ ಕೆಲಸ ಮಾಡಿನೂ ಒಂದ್ ಸ್ವಲ್ಪ ಬೇಜಾರ್ ಆಗ್ತಿತ್ತು, ಊಟ ಮಾಡಕ್ಕೂ ಬೇಜಾರ, ಮತ್ ಹೆಂಗಪ್ಪಾ ಅಂತ ಇದು ಟೆನ್ಷನ್, ಮತ್ ಮತ್ ಅದೇ ಕಿರಿಕಿರಿ ಆಗಾಕತ್ತಿತ್ತು. ಹಿಂಗಾಗಿ ಬೇಡ, ಹಿಂದಕ್ಕೆ ರೆಕಾರ್ಡ್ ಕಳ್ಸಿದಾರಲ್ಲ ಅವನ್ನೇ ನೋಡಿದ್ರೆ ಸ್ವಲ್ಪ ಮೈಂಡ್ ಶಾಂತ ಆಗುತ್ತಪ್ಪ ಅಂತ ಹೇಳಿ ಈಗ ಡೈಲಿ ಅದನ್ನ ನೋಡ್ತೇನೆ ನಾನು. ನಿಮ್ದು ಕ್ಲಾಸ್ ಇಲ್ಲಂದ್ರು ಆ ಹಿಂದಿ ನೀವೇನ್ ಕಳ್ಸಿದಿರಲ್ಲ ಅದನ್ನ ನೋಡ್ತೀನಿ. ನೀವು ನೋಡುದು ಕೇಳೋದು ಸ್ವಲ್ಪ ಕುತ್ಕೊಂಡು ಕಣ್ ಮುಚ್ಕೊಂಡು, ಆ ಈಗ ನಮ್ಮ ಮನ್ಯಾಗ ಎಲ್ಲಾರು ಮಲ್ಕೊಂಡಿದ್ರೆ ಡಿಸ್ಟರ್ಬ್ ಆದ್ರೆ ಹೆಡ್ಫೋನ್ ಹಾಕೊಂಡ್ ಕೇಳ್ತೀನಿ. ಅದಂತೂ ಇನ್ನೂ ಎಫೆಕ್ಟ್ ಆಗ್ತೈತಿ, ಇನ್ನೂ ಚೆನ್ನಾಗ್ ಅನಿಸ್ತದೆ.
ಮನ್ಸಿಗೆ ಸ್ವಲ್ಪ ಶಾಂತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ. ಇಲ್ಲ ಅಂದ್ರೆ ಮತ್ತಿಷ್ಟು ಟೆನ್ಷನ್ ಮಾಡ್ಕೊಂಡು ಗೊಂದಲದಲ್ಲಿ ಬಿದ್ದೀವಿ ಅಂದ್ರೆ ನಾವ್ ಏನ್ ಕೆಲ್ಸ ಮಾಡ್ಬೇಕನ್ನೋದು ನಮಗ ಕನ್ಫ್ಯೂಸ್ ಆಗಿ ಹೋಗ್ತೈತಿ. ಅದನ್ ಮಾಡಕ್ ಹೋಗಿ ಇದನ್ ಮಾಡ್ತೀವಿ, ಇದನ್ ಮಾಡಕ್ ಯಾವ್ದು ಪರ್ಫೆಕ್ಟ್ ಆಗಲ್ಲ, ಯಾವ್ದು ಸರಿ ಆಗಂಗಿಲ್ಲ. ಸ್ವಲ್ಪ ಧ್ಯಾನ ಮಾಡಿದ್ರೆ ಮನಸ್ಸು ಶಾಂತ ಆದ್ರೆ ಸರಿಯಾಗಿ ಏನ್ ಮಾಡ್ಬೇಕು, ಹ್ಯಾಗ್ ಮಾಡ್ಬೇಕು ಅನ್ನೋದು ನಮಗ ಒಂದು ನಿರ್ಧಾರ ತಗೊಳಕ್ ಬರ್ತೈತಿ. ಅದಕ್ ನಾನ್ ದಿನ ಅದನ್ನಂತೂ ಕೇಳ್ತೀನಿ. ನನಗೆ ಯಾವಾಗಾದ್ರೂ ಇದು ಅನ್ಸಿದ್ರೆ, ಅಥವಾ ಟಯರ್ಡ್ ಆಗಿ ನಿದ್ದೆ ಬಂದ್ರ ಮಲ್ಕೊಂತೀರಿ, ಇಲ್ಲ ಅಂದ್ರೂ ಸ್ವಲ್ಪನಾದ್ರೂ ಅದನ್ನ ಆನ್ ಮಾಡ್ಕೊಂಡೆ ಕೇಳ್ತಾ ಕೇಳ್ತಾನ ಮಲಿ ಆ, ಮಲ್ಕೊಂಡ್ಬಿಡ್ತೀನಿ. ಅಕಸ್ಮಾತ್ ನಿದ್ದೆ ಬರ್ಲಿಲ್ಲ ಅಂದ್ರೆ ಪೂರಾ ಕೇಳ್ತೀನಿ, ಕೇಳ್ತಾ ಕೇಳ್ತಾ ನಿದ್ದೆ ಬಂದ್ರೆ ಹಂಗ ಮಲ್ಕೊಂಡ ಬಿಟ್ಟಿರ್ತೀನಿ. ಹಿಂಗಾಗಿ ನನ್ ಸ್ವಲ್ಪ ನಿಮ್ದು ಅದೇನ್ ರೆಕಾರ್ಡ್ ಕಳ್ಸಿರಲ್ಲ, ಆ ನನಗ ಸ್ವಲ್ಪ ಆರಾಮ್ ಅನಿಸ್ತೈತ್ರಿ ಅದ್ ಕೇಳೋದ್ರಿಂದ, ಮೈಂಡ್ ಶಾಂತ ಅನಿಸ್ತೈತಿ ನನಗೆ. ಆ ಒಂದ ಒಟ್ಟ ಆಟೋಮೆಟಿಕ್ ನನ್ಗೆ ನಿದ್ದೆ ಹೆಂಗ್ ಬರುತ್ತೋ ನನಗೆ ಗೊತ್ತಾಗಂಗಿಲ್ಲ. ಮತ್ ಮಲ್ಕೊಂಡೆ ಅಂದ್ರೆ ಫುಲ್ ಬೆಳಗ್ ಮಟ್ಟ ಎಚ್ಚರಾಗಲ್ಲ. ಇಲ್ಲ ಒಂದ್ಸತಿ ಟೆನ್ಷನ್ ಮಾಡಿ ಮಲ್ಕೊಂಡ್ವಿ ಅಂದ್ರೆ ನಡು ನಡುವೆ ಎಚ್ಚರ ಆಗ್ಬಿಡ್ತದೆ, ಸರಿಯಾಗಿ ನಿದ್ದೆನೂ ಆಗಂಗಿಲ್ಲ. ಈಗ ಧ್ಯಾನ ಮಾಡಿದ್ದನ್ ಮಾಡ್ ಮಾಡ್ತಾ ಅಥವಾ ಅದ್ ಕೇಳ್ತಾ ಅದು ಒಂದ್ ಗಂಟೆ ಇರುತ್ತಲ್ರಿ, ಅದು ಫುಲ್ ರಿಲೀಫ್ ಅನ್ ರಿಲೀಫ್ ಅನ್ಸುತ್ತ ನಮಗ. ಬರೀ ಹತ್ತ್ ನಿಮಿಷ ಐದ್ ನಿಮಿಷ ಧ್ಯಾನ ಅಂತ ನಮಗ್ ನಾವ್ ಮಾಡ್ಕೊಂಡ್ ಮಕ್ಕೊಂಡ್ಬಿಡ್ತೀವಿ, ಆದ್ರೆ ಒಂದ್ ಗಂಟೆ ಇರುತ್ತಲ್ಲ ಅದು ಫುಲ್ ಆರಾಮ್ ಅನಿಸ್ಬಿಡ್ತೈತೆ. ಅದು ಒಂಥರ ಈಗ ಆರಾಮ್ ಇಲ್ದೇ ಇದ್ದಾಗ ಏನೋ ಒಂದು ಟ್ರೀಟ್ಮೆಂಟ್ ತಗೊಂಡ್ ಮಲ್ಕೊಂಡ್ ತಕ್ಷಣ ಆಮೇಲೆ ಆರಾಮ್ ಅನಿಸ್ತೈತಲ್ಲ, ಈ ಜ್ವರ ಗಿರ ಆ ತರ ಫುಲ್ ಮೈಂಡ್ ಶಾಂತ ಅನಿಸ್ತೈತೆ. ಅದನ್ನ ಒಂದ್ ಗಂಟೆ ನಾವು ಮಾಡಿದ್ವಿ ಅಂದ್ರೆ. ನಂಗ್ ಮೊನ್ನೆ ಒಂದೆರಡ್ ಸರ್ತಿ ಮನೆಯೊಳಗ ಲೀವ್ ರಜಾ ಇದ್ದಾಗ ಎರಡ್ ಸರ್ತಿ ಮನೆ ಆರೂವರೆಗೆ ಲೈವ್ ನಿಮ್ ಕಾರ್ಯಕ್ರಮ ಮಾಡಿ ನಾನು ಮನೆ ದಸರಾ ಟೈಮ್ನಲ್ಲಿ ಒಂದು ಶನಿವಾರ ಒಂದು ಸೋ- ಸೋಮವಾರ ಅಷ್ಟು ನನಗ್ ಮನ್ಸಿಗೆ ಅದು ಶಾಂತಿ ಅನಿಸ್ತದ, ಹಿಡಿಸ್ತದ. ಅದಕ್ ನಾನು ಆಮೇಲೆ ಬರ್ತಾ ಬರ್ತಾ ಲೈಬ್ರರಿ ಒಳಗು ನಾನು ಆರೂವರೆಯಿಂದ ಏಳುವರೆ ಲೈವ್ ನಾನು ನೋಡ್ತಿದ್ದೆ. ಅದ ಹೇಳಿದ್ನೆಲ್ಲ, ಜನ ಇಲ್ಲ ಕೆಲಸ ಇಲ್ಲ ಅಂದ್ರೆ ಕಣ್ ಮುಚ್ಕೊಂಡ್ ಶಾಂತ ರೀತಿಯಿಂದ ಕೂತ್ಕೋತಿದ್ದೆ. ಇಲ್ಲ ಅಂದ್ರನು ಸುಮ್ನೆ ಕೇಳ್ತಾ ನಾನು ನನ್ ಪಾಡಿಗೆ ನಾ ಸುಮ್ನೆ ನೋಡ್ತಾನಾದ್ರೂ ಕುಂಡಿರ್ತಿದ್ದೆ ಅಥವಾ ನನ್ ಕೆಲ್ಸನಾದ್ರೂ ಮಾಡ್ತಿದ್ದೆ. ಅದ್ ಕೇಳೋದ್ರಿಂದ ಏನ್ ಅನ್ಸುತ್ತೆ, ಮನ್ಸಿಗೆ ಸ್ವಲ್ಪ ಸಮಾಧಾನ ಸಿಗುತ್ತೆ. ನಮ್ ಲಕ್ಷ್ಯ ಎಲ್ಲ ಆ ಕಡೆ ಹೋದ ತಕ್ಷಣ ನಮ್ಗೊಳಗಿರೋ ಟೆನ್ಷನ್ ಎಲ್ಲ ಸ್ವಲ್ಪ ಅದ್ರಿಂದ ಬಿಡುಗಡೆ ಸಿಗ್ತೈತಿ. ನನಗ್ ಆಗಿದ್ದ ಅನುಭವ ಇಷ್ಟೇ.
Okay, thank you madam, thank you.
ಹಾ
So ಒಂದು ಅದನ್ನ ಕಂಟಿನ್ಯೂ ಮಾಡಕ್ ಬರಲ್ಲ. ಸಿ ಒಂದ್ ಹತ್ತು ದಿನ ಹನ್ನೊಂದು ದಿನ ಮಾಡಿ ಅದು ಕೋರ್ಸ್ ಎಲ್ಲ ಏನ್ ಕಲಿತಾ ಅದರಲ್ಲೇ ಇರೋ ಒಂದು ಭಾಗ ಅದು.
ಹಾ
ಅದನ್ನೇ ಜಸ್ಟ್ ಒಂದು ತುಣುಕನ್ನ ತೋರಿಸ್ಕೊಟ್ಟೆ.
ಹಾ
ಬಟ್ ರಿಯಲ್ ಕೋರ್ಸ್ ಹೆಂಗಿರ್ಬೇಕು, ಜಸ್ಟ್ ಒಂದಕ್ಕೆ ಅಷ್ಟು ಮನಸ್ಸು ಶಾಂತಿ ಆಗಿದೆ ಅಂದ್ರೆ ಅವ್ರ ನಾಲೆಜ್ ಎಷ್ಟು ಹೌದು.
ಹಾ ಹಾ ಅದ ಹೌದು.
ಸೊ ಅದಕ್ಕೆ ಮುಂದೆ ಮಾಡ್ಬೇಕಾಯ್ತಲ್ಲ ನಾನು ಮತ್ತೆ ಕೋರ್ಸ್ ಅದನ್ನ ಅದ್ರ ಸಂಬಂಧ ಅದನ್ನ ಸ್ಟಾಪ್ ಮಾಡಿದೆ. ಮತ್ತೆ ಇನ್ನೊಮ್ಮೆ ಮತ್ತೆ ತೊಗೊಂಬರ್ತೇನೆ.
ಹಾ
ಮತ್ತೆ ಆ ಕೋರ್ಸ್ ಈಗ ಏನ್ ಕೊಡ್ತಾ ಇದ್ನೆಲ್ಲ ಕಂಪ್ಲೀಟ್ ಆದ್ಮೇಲೆ ಮತ್ತೆ ಆಗ ತೊಗೊಂಬರ್ತಾ ಇರ್ತೇನೆ ಅದು ವಾಪಸ್.
ಹಾ
ಸೊ ಮತ್ತೆ ರೆಕಾರ್ಡಿಂಗ್ಸ್ ಅಂತ
ತಗೋ ತಗೊಂಡ್ ಬನ್ನಿ ಮೇಡಮ್. ನೀವು ಹೆಂಗಿದ್ರು ಇದ್ರ ಇದ್ರಲ್ಲಿ ಮೆಸೇಜ್ ಹಾಕಿ ಹಾಕ್ತೀರಿ, ಅವಾಗ ನಾನ್ ನೋಡಿ ಇದನ್ ಮಾಡ್ತೀನಿ, ಜಾಯ್ನ್ ಆಗ್ತೀನಿ.
ಹಾ, ಈ ಸದ್ಯಕ್ಕಂತೂ ರೆಕಾರ್ಡಿಂಗ್ಸ್ ಇದೆ ಹಳೇದೆಲ್ಲ ನಾ ಮಾಡ್ಸಿರೋದು ಶರಣಾಗತಿದು.
ಅದ ಮೇಡಮ್, ಅದ ಹಾ ಅದನ್ನ ನೋಡ್ತಿರ್ತೇನೆ ನಾನು.
ಅದ್ ಹಾಕ್ ಹ್ಮ್ ಎಸ್ ಮೇಡಮ್.
ಹ್ಮ್ ಅದ್ ಹಾಕೊಂಡ್ ಹ್ಮ್ ನನಗ್ ಹಾಡಿನ ರೂಢಿ ಇಲ್ರಿ ಮೇಡಮ್.
ಹಾಡ ಹಾಡ್ತೀರಾ ಮೇಡಮ್?
ಬೇರೆ ಯಾರಾದ್ರೂ ಹಾಡ್ತಾರೇನೋ ಅಂತ ಕೇಳೋಣ ಅಂತ ನಾ ಹಚ್ಕೊಂಡೆ ಅಷ್ಟೇ, ನಾ ಜಾಯ್ನ್ ಆದ್ನೆ ಅಷ್ಟೇ. ನನಗ್ ಹಾಡಿಂದಷ್ಟು.
ಇಬ್ರು ರೆಡಿ ಇದಾರೆ, ಇಬ್ರು ಮಂದಿ ಹಾಡ್ತೀವಿ ಈಗ.
ಹಾಡ್ರಿ ಹಾಡ್ರಿ ಮೇಡಮ್, ಪರವಾಗಿಲ್ಲ ಹಾಡ್ರಿ. ಯಾವತ್ತೂ ನನಗ್ ಹಾಡ್ ರೂಢಿ ಇಲ್ಲ ಅದಕ್ಕೆ.
Thank you. It's
ಆಯ್ತು, thank you madam.
thank you madam, thank you.
Thank you, thank you.
ಎಸ್ ಶೀಲಾ ಮೇಡಮ್, ಅನ್ಮ್ಯೂಟ್ ಮಾಡ್ಕೊಳ್ಳಿ.
ಹಾ, ಮಾಡ್ಕೊಂಡು ಅಲ್ಲಿ ಮೇಡಮ್.
ಎಸ್ ಮೇಡಮ್, ಕೇಳಿಸ್ತಾ ಇದೆ.
ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ಮಾವ ಮಗುವಾದನು. ದೀಪಾವಳಿ ದೀಪಾವಳಿ ಗೋವಿಂದ ಲೀಲಾವಳಿ, ಅಳಿಯ ಮಗನಾದನು ಮಾವ ಮಗುವಾದನು. ಹೆತ್ತೋರ ಆಸೆಯ ಮನ್ನಣೆ ಮಾಡಿ, ಕೊಟ್ಟೊರ ಹೆಣ್ಣನು ಮುದ್ದಾಗಿ ನೋಡಿ, ಇದ್ದಾಗ ಹೋಳಿಗೆ ತಿನ್ನುತ್ತ ಹಾಡಿ, ಕಣ್ಣಲ್ಲಿ ಕಂಬನಿ ಮುದ್ದಾಗಿ ಮಾಡಿ, ಸಲಹುವ ರಾಮನಿಗೆ ನೀನು ಪ್ರೀತಿ ಕೊಟ್ಟು ಕಟ್ಟಬೇಕು ಚಂದನ ಮೆತ್ತಿ ಮೆಲ್ಲಿಗೆ ಸುತ್ತಿ ಮನೆ ಮಗನಿಗೆ ಆರತಿ ಎತ್ತಿ, ಬಾಳು ಬನವಾಯಿತು ಇರುಳು ಬೆಳಕಾಯಿತು. ದೀಪಾವಳಿ ದೀಪಾವಳಿ ಅಳಿಯ ಮಗನಾದನು ಓ ಮಾವ ಮಗುವಾದ. Thank you.
Thank you madam, thank you. ತುಂಬಾ ಚೆನ್ನಾಗಿ ಹಾಡಿದ್ರಿ. ದೀಪಾವಳಿಯ ಅತಿ ಫೇವ್ರೆಟ್ ಸಾಂಗ್ಸ್ ಇದೆಲ್ಲ ಕೂಡ ಎಲ್ಲರೂ ಆಲ್ಮೋಸ್ಟ್ ಕೇಳುವಂತ ಸಾಂಗ್ ಇದು. ತುಂಬಾ ಚೆನ್ನಾಗಿ ಬಂತು. Thank you madam, thank you so much.
Thank you, thank you, thank you so much.
Hmm yes, okay. ಈಗ ನಾನು ಲಾಸ್ಟ್ ನಾನು ಒಂದು ಹಾಡು ಹಾಡ್ಬಿಡ್ತೀನಿ. ಸೊ ಹಾಡು ಹಾಡಿ ಸೊ ಕ್ಲಾಸ್ನ ಎಂಡ್ ಮಾಡೋಣ. ಓಕೆ. ಆಸೆ ಹಿಂದೆ ದುಃಖ ಎಂದರು, ರಾತ್ರಿ ಹಿಂದೆ ಹಗಲು ಎಂದರು, ದ್ವೇಷವೆಂದು ಹೊರೆ ಎಂದರು, ಹಬ್ಬ ಬದಕೆ ಹೆಗಲು ಎಂದರು, ಎರಡು ಮುಖದ ನಮ್ಮ ಜನುಮದ ವೇಷಾವಳಿ ತೆಗೆದು ಹಾಲ್ ಬೆಳಕ ತರುವುದೇ ದೀಪಾವಳಿ. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು. ಭೇದವಿಲ್ಲ ಬೆಳಕಿಗೆ, ದ್ವೇಷವಿಲ್ಲ ಬೆಳಕಿಗೆ, ನೀ ತಿಳಿಯೋ ನೀ ತಿಳಿಯೋ, ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಪ್ರೀತಿಯಿಂದ ಪ್ರೀತಿ ಹಂಚಲು.
Yes, thank you masters, thank you so much. Yes, ತುಂಬಾ ಜನ ನಾವು ಮಿಸ್ ಮಾಡ್ಕೋತಾ ಇದೀವಿ. ಸೊ ಯಾರೆಲ್ಲ ನಮ್ಗೂಡ ಸಂಗೀತ ಹಾಡ್ತಾ ಇದ್ರು, ಒಟ್ಟು ಹನ್ನೊಂದು ಜನ ಇದ್ರು, ಹನ್ನೊಂದು ಜನ ಭಾಗವಹಿಸ್ತಾ ಇದ್ರು. ಪಾಪ ಕನ್ಫ್ಯೂಷನ್ ಆಗ್ಬಿಡ್ತು ಒಂದ್ ಚಾನಲ್ ಇಂದ ಇನ್ನೊಂದ್ ಚಾನಲ್ ಆದ ತಕ್ಷಣ. It's it's okay, ನೋಡೋಣ ಮುಂದೆ ಬರ್ಬೋದು, ಅವ್ರಿಗೆ ಒಂದ್ ಏನಾದ್ರು ಅರೇಂಜ್ಮೆಂಟ್ ಮಾಡೋಣ. Yes, thank you, thank you so much. So ಮತ್ತೆ ಮುಂದಿನ ವಾರದ ಸಂಗೀತ ಕಾರ್ಯಕ್ರಮದಲ್ಲಿ ಎಲ್ಲರೂ ಕೂಡ ಜಾಯಿನ್ ಆಗೋಣ. ಸೊ ನಿಮ್ಗೆ ಯಾರಾದ್ರೂ ಹಾಡೋರು ಗೊತ್ತಿದ್ರೆ ಸೊ ಖಂಡಿತವಾಗ್ಲೂ ನೀವು ಜಾಯಿನ್ ಮಾಡಿಸ್ಬೋದು. ಯಾಕಂದ್ರೆ ಎಲ್ಲಾ ಚಾನಲಲ್ಲಿ ಫೆಸಿಲಿಟಿ ಇಲ್ಲ, ಪ್ರತಿ ವಾರ ಹಾಡುವಂತ ಅವಕಾಶ ಎಲ್ಲಾ ಕಡೆ ಸಿಗೋದಿಲ್ಲ. ಬಟ್ ಒಂದ್ ಕಡೆ ಅವಕಾಶ ಮಾಡಿಕೊಟ್ಟಿದ್ರೆ ಅದು ಪ್ರಾಕ್ಟೀಸ್ ಆಗುತ್ತೆ ನಮ್ಗೆ. ವಾರ ವಾರ ಒಂದ್ ಹಾಡ ಹಾಡಿ ಹಾಡಿ ನಮ್ಮ ಹಾಡಿನ ಇಂಪ್ರೂವ್ಮೆಂಟ್ ಆಗುತ್ತೆ. ಸಂಗ್ ಆಮೇಲೆ ಧ್ಯಾನಕ್ಕೆ ಕೂತ್ ಮೇಲೆ ತಕ್ಷಣ ನಾವು ಆ ಯೋಚನಾರಹಿತ ಸ್ಥಿತಿಗೆ ಹೋಗ್ತೀವಿ, ಅಷ್ಟು ಸಂಗೀತಕ್ಕೆ ಪವರ್ ಇರುತ್ತೆ. ಸೊ ಹಂಗಾಗಿ ಯಾರಿದ್ರು ನೀವು ಕೂಡ ಜಾಯಿನ್ ಮಾಡಿಸ್ಬೋದು. Yes, thank you, thank you so much. ಮತ್ತೊಮ್ಮೆ ಎಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. Thank you. ಜೈ ಹೋ Patriji.
Thank you madam. ಜೈ ಹೋ ಪತ್ರಿ.
ಜೈ ಹೋ ಪತ್ರೀಜಿ. ನಿಮಗೆ ದೀಪಾವಳಿ ಹಾರ್ದಿಕ ಶುಭಾಶಯಗಳು ನಿಮಗೂ master.
Yes, thank you, thank you madam, thank you.
ಹ್ಮ್ ಅವ್ರಿಗೂ ದೀಪಾವಳಿ ಶುಭಾಶಯ.